ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫುಲ್ ವೀಡಿಯೋ ನೋಡಿ. ನೋಡಿ, ನಾನಿದು ಮಿಷಿನ್ ವರ್ಕ್ ಡಿಸೈನ್ ಮಾಡ್ತಾಯಿದ್ದೀನಿ. ಸ್ಯಾರಿ ಕಲರ್ ಬಂದು ರೆಡ್ ಪಿಂಕ್ ಕಲರು ಮತ್ತು ಬ್ಲೌಸ್ ಪೀಸ್ ಬಂದು ಪಿಂಕು ಮತ್ತು ರಾಮ ಗ್ರೀನ್ ಕಲರ್ ಎರಡು ಮಿಕ್ಸಿಂಗ್ ಇದೆ ಬ್ಲೌಸ್ ಪೀಸ್ ಇದು. ಕಸ್ಟಮರ್ ನಮಗೆ ಡಿಸೈನ್ ಮಾಡಿಕೊಡಿ ಅಂತ ತೊಗೊಂಬಂದು ಕೊಟ್ಟಿದ್ರು ಇವರು. ಇವರು ಇದೇ ಫಸ್ಟು ವರ್ಕ್ ಮಾಡಿಸ್ತಾ ಇರೋದು ನನ್ನ ಹತ್ರ. ಅಂದರೆ ಮಾಮೂಲಿ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿಸಿದ್ರು ಅವರು ಮೊದಲೇ. ಈಗ ಇದೊಂದು ಬ್ಲೌಸ್ ವರ್ಕ್ ಮಾಡಿಕೊಡಿ ಅಂತ ತಂದು ಕೊಟ್ಟಿದ್ದಾರೆ. ಇದು ಸ್ಯಾರಿ ಬಂದು ನಮಗೆ ಕೊಟ್ಟಿದ್ದಾರೆ ಫಾಲೋ ಜಿಗ್ಜಾಗ್ಗೆ. ಮತ್ತು ನೋಡಿ, ಅಲ್ಲಿ ಸ್ವಲ್ಪ ಮುಂದೆ ಕಾಣಿಸ್ತಿದೆಯಲ್ಲ ಪಿಂಕ್ ಕಲರು, ಅದು red pink colour, full pink ಅಲ್ಲ ಅದು ರೆಡ್ ಪಿಂಕ್ ಕಲರ್ ಸ್ಯಾರಿ ಇದು. ನಾನು ಇದಕ್ಕೆ ಎರಡು ಥ್ರೆಡ್ ಯೂಸ್ ಮಾಡಿದ್ದೀನಿ. ಜರಿ ಥ್ರೆಡ್ಡು ಇದು copper colour, light copper colour ಜರಿ ಥ್ರೆಡ್ಡು ಮತ್ತು ಪಿಂಕ್, ರೆಡ್ ಪಿಂಕ್ ಕಲರು ಕುಚ್ಚು ಥ್ರೆಡ್, ಎರಡು ಥ್ರೆಡ್ ತೊಗೊಂಡು ಯೂಸ್ ಮಾಡ್ತಿದ್ದೀನಿ ನಾನು ಇದನ್ನು. ಅಂದರೆ ಸೀರೆಯಲ್ಲಿ ಸೇಮು ಕಾಪರ್ ಕಲರ್ ಫ್ಲವರು ಮತ್ತು pink colour, red pink colour sari ಇತ್ತು. ಅದೆರಡಲ್ಲೇ ತೊಗೊಂಡು ಮಾಡಿದ್ದೀನಿ ನಾನು. ಇವ್ರದ್ದು ಶೋಲ್ಡರ್ ಬಂದು ನೆಕ್ ವಿಡ್ತ್ ಬಂದಿರೋದು 2.5 ಇಂಚ್ ಬರುತ್ತೆ. ನೆಕ್ ಫ್ರಂಟ್ ನೆಕ್ ಉದ್ದ ಬಂದು 7.5 ಇಂಚ್ ಬರುತ್ತೆ ಇವ್ರದ್ದು. ನಾನು ಫ್ರಂಟು ಮಾರ್ಕ್ ಮಾಡಿಕೊಂಡು ಕಾಪರ್ ಕಲರಲ್ಲಿ ಎರಡನೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅದಾದಮೇಲೆ ನಾನು ಪೈಪಿಂಗ್ ಡೋರಿ ಬರುತ್ತೆ, ವರ್ಕ್ ಮಾಡೋಕ್ಕೇ ಪೈಪಿಂಗ್ ಡೋರಿ ಬರುತ್ತೆ. ಆ ಡೋರಿ ತೊಗೊಂಡು ನಾನು ರೆಡ್ ಕಲರು ಕುಚ್ಚು ಥ್ರೆಡ್ ತೊಗೊಂಡು ಆ ಥ್ರೆಡ್ಡನ್ನು ಫಿಲಪ್ ಮಾಡ್ಕೊಳ್ತೀನಿ. ನಾನು ಫಿಲಪ್ ಮಾಡಿಕೊಂಡು ತಿರ್ಗಾ ಅದ್ರ ಮೇಲೇ ಎರಡನೇ ನಂಬರ್ ಇಟ್ಕೊಂಡು ಕ್ಲೀನಾಗಿ ಮಂದವಾಗಿ ಬರೋ ಥರ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅಂದರೆ ಇದು ಕಸ್ಟಮರ್ ನಮಗೆ ಡಿಸೈನ್ ತೋರಿಸಿದ್ರು. ಹಿಂದಿನ ವೀಡಿಯೋದಲ್ಲಿ ಮಾಡಿದ್ನಲ್ಲ ವೀಡಿಯೋ ಡಿಸೈನ್ನ, ಅದೇ ಡಿಸೈನ್ನೇ ಸ್ವಲ್ಪ ಏನಾದರೂ ಚೇಂಜಸ್ ಮಾಡಿ ಅಂತ ಹೇಳಿದರು. ನಾನು ಅದರಲ್ಲಿ ಫ್ಲವರ್ ಹಾಕಿದ್ದೀನಿ, ನಾನು ಇದರಲ್ಲಿ ಲೀಫ್ ಹಾಕಿದ್ದೀನಿ. ಅಂದರೆ ಲೀಫ್ ಅಂದರೆ ಇದೊಂಥರ ಲೀಫ್ ಬರುತ್ತೆ ಇದು. ಇದು ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಇದನ್ನು ನಾನು ಕಾಪರ್ ಕಲರಲ್ಲಿ ನಾನು ಪಿಂಕ್ ಕಲರು ಪೈಪಿಂಗ್ ಥ್ರೆಡ್ ಮೇಲೇ ಒಂದು ಅರ್ಧ ಅರ್ಧ ಕಾಲು ಕಾಲು ಇಂಚು ಗ್ಯಾಪ್ ಇಟ್ಟು ಎರಡು ಥ್ರೆಡ್ ಹಾಕ್ಕೊಳ್ತೀನಿ. ಅಂದರೆ ಪ್ಲೈನ್ ಇರುತ್ತಲ್ವ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಒಂದು ಕಾಲು ಕಾಲು ಇಂಚಿಗೆನೇ ಅದು ಜರಿ ಥ್ರೆಡ್ಡಲ್ಲಿ, ಕಾಪರ್ ಕಲರ್ ಜರಿ ಥ್ರೆಡ್ಡಲ್ಲಿ ಫುಲ್ಲು ಫಿಲಪ್ ಮಾಡ್ಕೊತೀನಿ. ಫಿಲಪ್ ಮಾಡಿಕೊಂಡು ನೋಡಿ, ಇವಾಗ ನಾನು ಇದಕ್ಕೆ stone chain, ball chain, stone chain ಮೂರು ಸಹ ಆ್ಯಡ್ ಮಾಡ್ತೀನಿ. ನಾನು ಕಾಪರ್ ಕಲರಲ್ಲೇ ಮಾಡ್ಕೊಳ್ತೀನಿ. ನಾನು ಫಸ್ಟು ಕಾಪರ್ ಕಲರಲ್ಲಿ ಬಾಲ್ ಚೈನ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಆಮೇಲೆ ಸ್ಟೋನ್ ಚೈನು ಮತ್ತು ಕಾಪರ್ ಕಲರ್ ಬಾಲ್ ಚೈನು ಮೂರು ಸಹ ಅಟ್ಯಾಚ್ ಮಾಡ್ಕೊಳ್ತೀನಿ. ಕಸ್ಟಮರ್ ನಮಗೆ ಇದೇನು ಬಾಲ್ ಚೈನು ಸ್ಟೋನ್ ಚೈನು ಬೇಕು ಅಂತ ಏನು ಹೇಳಿರಲಿಲ್ಲ, ನಾನೇ ಹಾಕ್ತಾಯಿದ್ದೀನಿ ಇದನ್ನು. ಅದು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೆ, ಅದು ಡಿಸೈನಲ್ಲಿ. ಅದಕ್ಕೆ ಸೇಮ್ ಇದೆಲ್ಲೂ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದನ್ನು ನಾನು ಒಂದೇ ನಂಬರ್ ಇಟ್ಕೊಂಡು ಬಾಲ್ ಚೈನನ್ನು ಹಾಕ್ಕೊಳ್ತೀನಿ. ಆಮೇಲೆ ಸ್ಟೋನ್ ಚೈನು ಬಾಲ್ ಚೈನ್ ಇಟ್ಕೊಂಡು 2.5 ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇದನ್ನು. ಅಂದರೆ ಕಾಪರ್ ಕಲರು ಫ್ಲವರ್ಸ್ ಬಂದರೆ ಕಾಪರ್ ಕಲರು ಬಾಲ್ ಚೈನ್ ಹಾಕಬೇಕಾಗುತ್ತೆ, ಗೋಲ್ಡ್ ಕಲರ್ ಬಂದರೆ ಗೋಲ್ಡ್ ಚೈನ್ ಬಾಲ್ ಚೈನ್ ಹಾಕಬೇಕಾಗುತ್ತೆ. ಮತ್ತು ಸ್ಟೋನ್ ಲೇಸ್ ಮುಂದು ಅದು ಫುಲ್ಲು ಯಾವುದು ನೀವು ಗೋಲ್ಡಾರು ತೊಗೊಳ್ಳಿ, ಸಿಲ್ವರಾದ್ರು ತೊಗೊಳ್ಳಿ, ಕಾಪರಾದ್ರು ತೊಗೊಳ್ಳಿ, ಸ್ಟೋನ್ ಚೈನು ಅದೊಂದೇ ಒಂದೇ ಕಲರೇ ಬರೋದದ್ದು. ಅದು stone chain, ball chain, stone chain ನೀವು ಯಾವ ಕಲರು ಸ್ಯಾರಿ ಇರುತ್ತೋ, ಇಲ್ಲ ಗೋಲ್ಡ್ ಕಲರ್ ಬಾರ್ಡ್ರ್ ಇದ್ದರೆ ಗೋಲ್ಡ್ ಕಲರ್ ಬಾಲ್ ಚೈನ್ ಹಾಕಿ, ಇಲ್ಲ copper colour ball chain sari ಇದ್ದರೆ, ಬಾರ್ಡರ್ ಇದ್ದರೆ ಅದಕ್ಕೆ ಕಾಪರ್ ಕಲರು ಹಾಕಿ, ಮತ್ತು ಸಿಲ್ವರ್ ಕಲರ್ ಇದ್ದರೆ silver colour ball chain stone chain ಹಾಕಿ. ನೀವು ಯಾವುದಕ್ಕೆ ತೊಗೊಂಡ್ರು ಸ್ಟೋನ್ ಚೈನು ಒಂದೇ ಕಲರೇ ಬರೋದು. ಅಂದರೆ ಇದರಲ್ಲೂ ಸೈಜಸ್ ಬರುತ್ತೆ ಸ್ಟೋನ್ ಚೈನಲ್ಲಿ, 1 2 3 ನಂಬರ್ ಬರುತ್ತೆ. ನಾನು ತೊಗೊಂಡಿರೋದು ಫಸ್ಟ್ನೇ ನಂಬರ್ದಲ್ಲಿ. ನೋಡಿ, ನಾನು ಅರ್ಧ ಇಂಚು ಗ್ಯಾಪ್ ಇಟ್ಕೊಂಡು ರೌಂಡಾಗಿ ನೆಕ್ಕನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಅದು ಉಲ್ಟಾ ಸಿ ಥರ ಈ ಥರ ಬರ್ಕೊಳ್ತೀನಿ ನಾನು. ಈ ಥರ ಬರ್ಕೊಳ್ಳೋದ್ರಿಂದ ನಾವು ಕ್ಲೀನಾಗಿ ಫಿನಿಶಿಂಗ್ ಬರುತ್ತೆ, ಮತ್ತು ಹೆಚ್ಚು ಕಮ್ಮಿ ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು ಇದು. ನಾನು ನೋಡಿ ಇದರಲ್ಲಿ ಲೀಫ್ ಬರ್ಕೊಳ್ತಾ ಇದ್ದೀನಿ. ನಾನು ಲೀಫನ್ನು ಈ ಥರ ಲೀಫು, ಆ ಕಡೆಗೊಂದು ಲೀಫು ಈ ಕಡೆಗೊಂದು ಲೀಫ್ ಬರ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಫಸ್ಟು ನಾನು ಮಾರ್ಕಿಂಗ್ ಚಾಕಲ್ಲಿ ಅರ್ಧ ಇಂಚಿಗೆ ಗ್ಯಾಪ್ ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೆ, ಒಂದು ಲೈನ್ ಹಾಕ್ಕೊಂಡಿದ್ದೆ. ಅದು ಮಾಮೂಲಿ ಇದೆಲ್ಲ ಹಾಕ್ಕೊಂಡಿದ್ದೆ ಮಾರ್ಕಿಂಗ್ ಚಾಕಲ್ಲಿ. ಇದನ್ನು ನಾನು ಪೆನ್ಸಿಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಇದು ಅಳ್ಸೋಗ್ಬಾರ್ದು ಅಂತ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಇದೆಲ್ಲ ಆ ಕಡೆ ಒಂದು ಈ ಕಡೆಗೊಂದು ಬರ್ತದೆ. ನಾನು ಇದನ್ನು ಫಸ್ಟು ಕಾಪರ್ ಕಲರಲ್ಲಿ ಫ್ಲವರ್ ಲೀಫ್ ಬರುತ್ತಲ್ಲ, ಲೀಫನ್ನು ಫಿಲಪ್ ಮಾಡ್ಕೊಳ್ತೀನಿ ನಾನು ಇದನ್ನು. ಆಮೇಲೆ ಪಿಂಕನ್ನು ಫಿಲಪ್ ಮಾಡ್ಕೊಳ್ತಾ ಹೋಗ್ತೀನಿ. ಈ ಥರ ಏನಾದ್ರು ಸ್ವಲ್ಪ ಚೇಂಜಸ್ನ ಮಾಡ್ಕೊಳ್ತಾ ಹೋಗಬೇಕು. ವರ್ಕ್ ಮಾಡ್ತಾ ಇರೋರು ಸೇಮ್ ಒಂದೇ ಥರ ಮಾಡ್ತೀನಿ ಅಂದರೆ ಜನನೂ ಇಷ್ಟಪಡಲ್ಲ, ನೋಡೋರು ಇಷ್ಟಪಡಲ್ಲ. ಅದಕ್ಕೆ ಸ್ವಲ್ಪ ಚೇಂಜಸ್ನ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಇದು ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ನಾನು ಎಷ್ಟು ಅಮೌಂಟ್ ತೊಗೊಂಡಿರ್ಬೋದು. ಮತ್ತು ಹೊಸ್ದಾಗಿ ಕಲಿತಾ ಇರೋರು ಈ ಥರ ವೀಡಿಯೋಸ್ನ ಆದಷ್ಟು ನೋಡ್ಕೊಳ್ಳಿ. ನೀವು ನೋಡಿಕೊಂಡು ನಿಮಗೆ ಯಾವಾಗ ಒಂದು ಐಡಿಯಾ ಬರುತ್ತೆ, ನಾವು ಯಾವ ಥರ ಮಾಡ್ಬೋದು, ಯಾವ ಥರ ಅಡ್ಜಸ್ಟ್ಮೆಂಟ್ ಮಾಡಬೇಕು, ಮತ್ತು ಯಾವ ಥರ ಫ್ರೇಮ್ ತಿರುಗಿಸ್ಬೇಕು, ಮತ್ತು ಯಾವ ಥರ ನಾವು ಬಟ್ಟೆನ ಫ್ರೇಮಲ್ಲಿ ಹಾಕ್ಕೊಳ್ಬೇಕು, ಕ್ಯಾನ್ವಾಸ್ ಹಾಕ್ಕೊಳ್ಳೋದು ಯಾವ ಥರ ಅನ್ನೋದೆಲ್ಲನೂ ಸ್ವಲ್ಪ ಕಲಿತಾ ಇರೋರು ನೋಡ್ತಾಯಿದ್ರೆ ಅವ್ರಿಗೂ ಸ್ವಲ್ಪ ಐಡಿಯಾಸ್ ಬರುತ್ತೆ. ನಾವು ಈ ಥರ ಮಾಡಿದ್ರೆ ಹಿಂಗಾಗತ್ತೆ ಅಂತ ಐಡಿಯಾಸ್ ಬಂದು ಅವರೂ ಸ್ವಲ್ಪ ಡಿಸೈನ್ನ ಕಲಿತಾ ಹೋಗ್ತಾರೆ. ನೋಡಿ, ನಾನು ಲೀಫ್ಗಳೆಲ್ಲನೂ ಔಟ್ಲೈನ್ ಕೊಟ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಪಿಂಕ್ ಕಲರಲ್ಲಿ ನಾನು ಫಿಲಪ್ ಮಾಡ್ಕೊಳ್ತಾ ಹೋಗ್ತೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ಕೊಟ್ಟಿದ್ದೀನಿ ನಾನು, ಜಾಸ್ತಿ ದೊಡ್ಡದು ಕೊಟ್ಟಿಲ್ಲ, ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡಿದ್ದೀನಿ ನಾನು ಇವಾಗ ಇದನ್ನು. ರೆಡ್ ಪಿಂಕ್ ಕಲರಲ್ಲಿ ಫಿಲಪ್ ಮಾಡ್ತಾ ಹೋಗ್ತಾ ಇದ್ದೀನಿ ನಾನು ಇದನ್ನು. ನೋಡಿ, ವರ್ಕ್ ಮಾಡೋವಾಗ ಹೊಸದಾಗಿ ಕಲಿತಿರೋರು ಸ್ವಲ್ಪ ಇವನ್ನೆಲ್ಲ ನೋಡ್ಕೊಳ್ಬೇಕು. ನೋಡಿಕೊಂಡು ನಿಮಗೂ ಒಂದು ಸ್ವಲ್ಪ ಐಡಿಯಾಸ್ ಬರ್ತದೆ, ಯಾವ ಥರ ಮಾಡಿದ್ರೆ ಏನಾಗುತ್ತೆ, ಯಾವ ಥರ ಬರುತ್ತೆ ಅಂತ. ನಮಗೆ ಒಬ್ಬರು ಕಸ್ಟಮರು ಕಮೆಂಟ್ ಮಾಡಿದರು, ಮೇಡಮ್ ನೀವು ವರ್ಕ್ ಡಿಸೈನ್ ವರ್ಕನ್ನು ಹೇಳ್ಕೊಡ್ತೀರಾ ಅಂತ. ಇಲ್ಲ, ನನಗೆ ವರ್ಕು ಹೇಳ್ಕೊಡೋಕ್ಕೆ ಟೈಮ್ ಇಲ್ಲ, ಸ್ವಲ್ಪ ಮುಂದೆ ನೋಡೋಣ, ಆದರೆ ಹೇಳ್ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸದ್ಯಕ್ಕಂತೂ ನಾನು ಯಾರಿಗೂ ಹೇಳ್ಕೊಡಲ್ಲ, ನನಗೆ ಟೈಮ್ ಸಾಲ್ತಾಯಿಲ್ಲ. ಇಲ್ಲಿ ನಾನು ಇರೋ ಟೈಮಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ನಾನು ಇವಾಗ. ನೀವು ಕಲಿಸ್ಕೊಡ್ತಾರೆ ಅನ್ನೋಕ್ಕಿಂತ ನೀವು ಈ ಥರ ವೀಡಿಯೋಸ್ಗಳೆಲ್ಲ ನೋಡ್ತಾ ಹೋಗಿ, ನಿಮಗೆ ಕಲಿಸೋದೇ ಏನು ಬೇಡ. ಫಸ್ಟು ನೀವು ಮಿಷಿನ್ ಇಟ್ಕೊಂಡು ಆಮೇಲೆ ಈ ಥರ ವೀಡಿಯೋಸು ನಮ್ಮದೇ ಅಂತಲ್ಲ, ಯಾವುದಾದ್ರೂ ಸರಿಯೇ ಆ ವೀಡಿಯೋಸುಗಳನ್ನ ನೋಡ್ಕೊಳ್ತಾ ಹೋಗಿ, ಆಟೋಮೆಟಿಕ್ಕಾಗಿ ನೀವು ಕಲಿತೀರ. ಆದರೆ ಮಿಷಿನ್ ಕಂಟ್ರೋಲು ನಿಮಗೆ ಕೈ ಕಂಟ್ರೋಲ್ ಬರಬೇಕು ಸ್ವಲ್ಪ. ನೀವು ಆದಷ್ಟು ನೀವು ಹೊಸ್ದಾಗಿ ಮಾಡ್ತಾ ಇರೋರು ಸ್ವಲ್ಪ ವೇಸ್ಟ್ ಬಟ್ಟೆಗಳಲ್ಲಿ ಡಿಸೈನ್ಗಳನ್ನ ಮಾಡ್ಕೊಳ್ತಾ ಹೋಗಿ. ಸಡನ್ನಾಗಿ ನೀವು ಬ್ಲೌಸ್ಗೆ ಹೋಗೋಕ್ಕೆ ಹೋಗಬೇಡಿ. ಸ್ವಲ್ಪ ನೀವು ಒಂದು ಡೈಲಿ ಒಂದೊಂದು ಅವರ್ ಆದರೂ ಪ್ರಾಕ್ಟೀಸ್ ಮಾಡಿದ್ರೆ ನೀವೊಂದು ವಾರ 15 ದಿವಸ ಒಳಗಡೆನೆ ಸ್ವಲ್ಪ ನಿಮಗೆ ಕಂಟ್ರೋಲ್ ಬಂದಮೇಲೆ ನೀವು ಸ್ವಲ್ಪ ಫಿನಿಶಿಂಗ್ನ ಯಾವ ಥರ ಲೀಫುಗಳು, ಚಿಕ್ಕ ಚಿಕ್ಕ ಫ್ಲವರ್ಸು ಆ ಥರ ಮಾಡ್ತಾ ಹೋಗಿ. ಆ ಥರ ಮಾಡ್ತಾ ಹೋಗಿ ನಾನು ಇವಾಗ ನೀವು ಮಾಡ್ತಾ ಹೋದಾಗ ಇಲ್ಲ ನಾನು ಬ್ಲೌಸಲ್ಲಿ ಮಾಡ್ಬೋದು ಅನ್ನೋ ಇದು ಬಂದರೆ, ನಿಮಗೆ ಧೈರ್ಯ ಬಂದರೆ ನೀವು ಬ್ಲೌಸಲ್ಲಿ ಸಹ ಮಾಡ್ಬೋದು. ಸಡನ್ನಾಗಿ ನೀವು ಬ್ಲೌಸ್ ಮಾಡೋಕ್ಕೆ ಹೋಗಬೇಡಿ, ಯಾವುದಾದ್ರೂ ವೇಸ್ಟ್ ಬಟ್ಟೆಯಲ್ಲಿ ಮಾಡ್ಕೊಳ್ತಾ ಹೋಗಿ. ನೋಡಿ, ಇದೆಲ್ಲನೂ ಫುಲ್ಲು ಫಿಲಪ್ ಆಗಿದೆ ಇವಾಗಿದು. ಇದು ಫ್ರಂಟ್ ಈ ಥರ ಬರುತ್ತೆ. ಸ್ಲೀವ್ ನೋಡಿ, ಸ್ಲೀವ್ಗೆ ಕಸ್ಟಮರ್ ನಮಗೆ ಸ್ಲೀವ್ ಪ್ಲೈನ್ ಇದೆ ಅಂದ್ಬಿಟ್ಟು ಈ ಥರ ಡಿಸೈನ್ ಮಾಡಿಕೊಡಿ, ಒಂದೊಂದು ಫ್ಲವರ್ ಹಾಕ್ಕೊಡಿ ಅಂತ ಅದು ಲೈನ್ಸ್ ಮಾಡಿಬಿಟ್ಟು, ನಾನು ಫ್ಲವರು ನೆಕ್ಕಲ್ಲಿ ಇರ್ಲಿಲ್ವಲ್ಲ, ಅದಕ್ಕೆ ಏನು ಮಾಡಿದೆ ನಾನು, ಲೀಫ್ ಇತ್ತು ನೆಕ್ಕಲ್ಲಿ, ಲೀಫ್ ಡಿಸೈನ್ ಮಾಡಿದ್ದೆ. ಅದನ್ನೇ ಸ್ಲೀವಲ್ಲಿ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಮಾಡಿ ಅದಕ್ಕೆ ಔಟ್ಲೈನ್ ಕೊಡ್ತಾಯಿದ್ದೀನಿ. ಇದು ಬ್ಲೌಸ್ ಪೀಸಲ್ಲಿ ಲೈನ್ಸ್ ಇತ್ತು ಅದರಲ್ಲಿ, ಅದ್ರ ಮೇಲೇ ಕಾಪರ್ ಕಲರಲ್ಲಿ ಸ್ವಲ್ಪ ಮಂದವಾಗಿ ಹಾಕ್ಕೊಂಡು ಆ ಬಾರ್ಡ್ರ್ ಎಷ್ಟಿದೆ ಅಷ್ಟು ಹಾಕ್ಕೊಂಡು ಅದಕ್ಕೆ ಲೀಫು ಅಂದರೆ ಒಂದು ಹೈಟು, ಒಂದು ಚಿಕ್ಕದು, ಒಂದು ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಆ ಥರ ಮಾಡ್ತಾ ಹೋಗಿದ್ದೀನಿ. ಇದು ಫುಲ್ಲು ಫಿನಿಶ್ ಆದಮೇಲೆ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನಾನಿದು. ಕಸ್ಟಮರು ನನಗೆ ಇದಕ್ಕೆ ಫ್ಲವರ್ ಹಾಕ್ಕೊಡಿ ಅಂತ ಹೇಳಿದರು. ಇದು ನಾನು ಸ್ವಲ್ಪ ಐಡಿಯಾ ಮಾಡಿ ಈ ಥರ ಹಾಕಿದ್ದೀನಿ, ಅದು ತುಂಬ ಚೆನ್ನಾಗಿ ಬಂತು. ಫುಲ್ಲು ರೆಡಿ ಆದಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಈಗ ಸ್ಲೀವೆಲ್ಲನೂ ಫುಲ್ಲು ರೆಡಿ ಆಯಿತು. ಥ್ರೆಡ್ಡೆಲ್ಲ ಕಟ್ ಮಾಡ್ತಾಯಿದ್ದೀನಿ. Thank you.